ನಿಂತ್ಕೊಂಡು ಮಾತನಾಡ್ಲಿಕ್ಕೆ ಆಗಲ್ಲ, ಮಂಡಿ ನೋವು ತುಂಬ ಜಾಸ್ತಿ. ಅದರಲ್ಲೇ ಇಬ್ಬರು ಹಿಡ್ಕೊಂಡು ಕರ್ಕೊಂಬರ್ತಾರೆ. ನನಗೆ ತೊಂಬತ್ತೊಂದು ಈಗ ವಯಸ್ಸು, ಅರವತ್ತೆರಡು ವರ್ಷ ಆಯಿತು ನಾನು ವಿಧಾನಸಭೆಗೆ ಪ್ರವೇಶ ಮಾಡಿ. ಅನೇಕ ಜನ ಯುವಕರಿದ್ದಾರೆ, ದೇವೇಗೌಡರು ಏನು ಮಾಡಿದ್ದಾರೆ ಅನ್ನೋ ಪ್ರಶ್ನೆ ಉತ್ತರ ಬಹಳ ಕಷ್ಟ. ಕೂತ್ಕೊಂಡು ಮಾತಾಡಲಿಕ್ಕೆ ತಾವು ಅನುಮತಿ ಕೊಡಬೇಕು ಅಂತ ಹೇಳಿ ತಾಯಂದಿರಲ್ಲಿ, ಯುವಕರಲ್ಲಿ, ಹಿರಿಯರಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ನಿಂತ್ಕೊಂಡು ಮಾತಾಡಲಿಕ್ಕೆ ಆಗಲ್ಲ, ಅದರಿಂದ ನಿಮ್ಮೆಲ್ಲರಲ್ಲಿ ಕ್ಷಮೆ ಕೇಳಿ ಕೂತ್ಕೊಂಡು ಮಾತನಾಡ್ತೀನಿ. ಈಕೆ ಬಹುಶಃ ಒಂದು ತಿಂಗಳಿರ್ಬೋದು ನನ್ನನ್ನು ದಾರಿಲಿ ನಮ್ಮ ಮುಖಂಡರುಗಳು ನಿಲ್ಲಿಸಿದರು, ನೀವು ಬರಲೇಬೇಕು ನಮ್ಮೂರಿಗೆ. ಅರೆ, ಇಷ್ಟೊಂದು ಘಾಸಿಯಾಗಿ ನನ್ನನ್ನು ರಾಜಕೀಯವಾಗಿ ಮೇಲೆತ್ತರು ನೀವು. ಗಣಸಿ ಹೋಬಳಿಲಿ ಏನೇನಾಯಿತು, ರಾಜೀವ್ ಗಾಂಧಿ ಸತ್ತೋದ್ರು. ಆಗ ಕಾಂಗ್ರೆಸ್ನವರು ಸ್ಥಿತಿ ಮಾಡ್ತೀವಿ ಅಂತ ಹೊರಟು ಹದಿನೈದು ದಿನ ಎಲೆಕ್ಷನ್ ಪೋಸ್ಟ್ಪೋನ್ ಮಾಡಿದ್ರು. ರಾಜೀವ್ ಗಾಂಧಿ ತಿಥಿ ಹೆಸರಿನಲ್ಲಿ ದೇವೇಗೌಡರು ಮುಗಿಸ್ತೀವಿ ಅಂತ ಹೊರಟರು. ಆದರೆ ಪುಣ್ಯಾತ್ಮರು ಅವ್ರು ಯಾವ ತಿಥಿ ಮಾಡಿದ್ರು ಅದಕ್ಕೆ ಮರ್ಯಾದೆ ಕೊಡಲಿಲ್ಲ. ದೇವೇಗೌಡನ್ನ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ನೀವು ಲೋಕಸಭೆಗೆ ಗೆಲ್ಲಿಸ್ಕೊಟ್ಟಂತ ಈ ಒಂದು ಪುಣ್ಯಾತ್ಮರ ಮುಂದೆ ನಾನು ಮಾತನಾಡುವಾಗ ಅನೇಕರು ಹಿರಿಯರಿದ್ದಾರೆ.
ನೀವು ಕೂತಿರೋರೆಲ್ಲ ಚಿಕ್ಕವರು, ಬಹಳ ಜನ ಹಿರಿಯರು ಕಡಿಮೆ, ಕೆಲವೇ ಕೆಲವು ಹಿರಿಯ ಮುಖಂಡರಿರ್ಬೋದು. ದಯಮಾಡಿ ಆ ಪುಣ್ಯಾತ್ಮರು ಸ್ವರ್ಗದಲ್ಲಿರ್ಬೋದು. ಅವತ್ತಿನ ಹೋರಾಟ ಯಾವ ಮಟ್ಟಕ್ಕೆ ಹೋಯಿತು ಅನ್ನೋದು ನನಗೆ ಗೊತ್ತಿದೆ. ಆದ್ದರಿಂದ ನಮ್ಮೂರಿಗೆ ಬರಲೇಬೇಕು ಅಂತ ನೀವು ಹಠ ಮಾಡಿದ್ರಿ. ಅರೆ, ನಾನು ಬರಲ್ಲ ಅಂತ ಹೇಳ್ತೇನೆ, ದಯಮಾಡಿ ಎನ್ನಿಂದ ಭಾವನೆ ಮಾಡಬೇಡಿ. ನೀವು ಬಂದಾಗ ಆರತಿ ಎತ್ತಿ ಹೆಣ್ಣು ಮಕ್ಕಳು ಎಷ್ಟೊಂದು ಪ್ರೀತಿ ವಾತ್ಸಲ್ಯದಿಂದ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಆಶೀರ್ವಾದ ಮಾಡಿ ನನ್ನನ್ನು ಇಲ್ಲಿ ಈ ವೇದಿಕೆಗೆ ಕರ್ಕೊಬಂದು ಕೂರಿಸಿದ್ರಿ. ಇವತ್ತು ನಮ್ಮ ಹಿರಿಯರಾದ ಅಯ್ಯಣ್ಣವರು, ಅಣ್ಣಯ್ಯಣ್ಣ, ಮಂಜುನಾಥ್ ಅವರು, ವಾಸು ಅವರು, ಮಾಜಿ ಜಿಲ್ಲಾ ಪಂಚಾಯತಿ ತೆರವು ಹೊಸಳ್ಳಿ ದೊರೆ ಗಿರೀಶ್, ರಮೇಶ್ ಕುಮಾರ್, ವಿನಯ್, ಅಶೋಕ್, ಗಂಗಾಧರ್, ಇಲ್ಲ ರೇವಣ್ಣವರು ಹೊರಟೋದ್ರು. ಮಾತಾಡಿ ಬಹಳ ಕೆಲಸ ಇದೆ ಅವ್ರಿಗೆ, ಒಂದು ನಿಮಿಷ ಕೂತ್ಕೊಳ್ಳಿಕ್ಕಾಗದು. ಸೂರಜ್ ರೇವಣ್ಣ, ಇಲ್ಲಿರ್ತಕ್ಕಂಥ ಮಹಾಜನತೆ ಅಷ್ಟೇ ಅಲ್ಲ, ಇಡೀ ರಾಜ್ಯದ, ಈ ದೇಶದ ಮಹಾಜನತೆ ಕಾಂಗ್ರೆಸ್ಸಿನ ಚುನಾವಣಾ ಪ್ರಣಾಳಿಕೆ, ಈ ಚುನಾವಣಾ ಪ್ರಣಾಳಿಕೆಯಲ್ಲಿ ಅಪ್ಪಿತಗಿತ್ತು ಏನು ಹೇಳಿದ್ದಾರೆ? ಇಪ್ಪತ್ತೆಂಟು ಗ್ಯಾರಂಟಿಗಳನ್ನು ನಾವು ಈ ದೇಶದಲ್ಲಿ ಜಾರಿಗೆ ತರ್ತೇವೆ ಹೇಳಿದ್ದಾರೆ. ಇಪ್ಪತ್ತೆಂಟು ಗ್ಯಾರಂಟಿಗಳು, ಇಪ್ಪತ್ತೆಂಟು ಕೈ ಪಾಳಿ ಪ್ರಣಾಳಿಕೆಯಲ್ಲಿ ಹಿಂದಿಂದ ಅಲ್ಲದೆ ಇಪ್ಪತ್ತೈದು ಗ್ಯಾರಂಟಿ.
ನಮ್ಮದು ತಾಂಡಿ.
ಇದರಲ್ಲಿ ಹೇಳಿದ್ದಾರೆ, ಇದನ್ನೆಲ್ಲ ಓದ್ತೀನಿ. ನಮ್ಮ ಈ ರಾಷ್ಟ್ರದಲ್ಲಿ ನಿರುದ್ಯೋಗನ ಮೂವತ್ತು ಲಕ್ಷ ಜನಕ್ಕೆ ಕೊಡ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ದೇಶದ ಒಟ್ಟು ಸರ್ಕಾರಿ ನೌಕರರ ಹುದ್ದೆ ನಲವತ್ತು ಲಕ್ಷ ಇದೆ. ಅದರಲ್ಲಿ ಮೂವತ್ತು ಲಕ್ಷ ಈಗ ಸರ್ಕಾರದ ನೌಕರರು ಇದ್ದಾರೆ. ಇದು ಕೇಂದ್ರದ ಕಾಂಗ್ರೆಸ್ಸಿನ ಪ್ರಣಾಳಿಕೆ, ಇಲ್ಲಿ ಡಿ ಕೆ ಶಿವಕುಮಾರ್ ಪ್ರಣಾಳಿಕೆ ಅಲ್ಲ. ದಯಮಾಡಿ ಅನ್ಯಥಾ ಭಾವಿಸಬಾರದು. ಒಂಬತ್ತು ಲಕ್ಷ ಅರವತ್ತು ಸಾವಿರ ಖಾಲಿ ಹುದ್ದೆಗಳಿದೆ ಇಡೀ ಹಿಂದೂಸ್ತಾನದಲ್ಲಿ. ಈ ದೇಶದ ಜನಸಂಖ್ಯೆ ಒಂದು ನೂರ ಐವತ್ತು ಕೋಟಿ. ಮೋದಿಯವರು ಈ ದೇಶದ ಪ್ರಧಾನಮಂತ್ರಿ. ಇವತ್ತು ಕಾಂಗ್ರೆಸ್ ಈ ರಾಷ್ಟ್ರದಲ್ಲಿ ಮೂರೇ ದೇಶಗಳಲ್ಲಿ ರಾಜ್ಯಗಳಲ್ಲಿದೆ, ಕರ್ನಾಟಕ, ತೆಲಂಗಾಣ, ಹಿಮಾಚಲ ಪ್ರದೇಶ. ಇವರು ಅಧಿಕಾರಕ್ಕೆ ಬರಲಿಕ್ಕೆ ಸಾಧ್ಯವಾ? ಈ ಪ್ರಶ್ನೆನ ಸಾಮಾನ್ಯವಾಗಿರ್ತಕ್ಕಂಥ ನನ್ನ ಹಳ್ಳಿಯ ರೈತರು, ಇಲ್ಲಿ ಕೂತಿರ್ತಕ್ಕಂಥ ನೀವು, ಹದಿನೆಂಟು ರಾಜ್ಯಗಳಲ್ಲಿ ಬಿಜೆಪಿ ಇದೆ, ಮೂರು ರಾಜ್ಯಗಳಲ್ಲಿ ಕಾಂಗ್ರೆಸ್ ಇದೆ. ಇವರು ನಲವತ್ತು ಲ ಮೂವತ್ತು ಲಕ್ಷ ಜನಕ್ಕೆ ಕೆಲಸ ಕೊಡ್ತೀವಿ ಹೇಳಿದ್ದಾರೆ. ಈ ರಾಷ್ಟ್ರದಲ್ಲಿ ಇರ್ತಕ್ಕಂಥ ಹುದ್ದೆ ನಲವತ್ತು ಲಕ್ಷ, ಅದರಲ್ಲಿ ಮೂವತ್ತು ಲಕ್ಷ ಸರ್ಕಾರಿ ನೌಕರರಿದ್ದಾರೆ. ಒಂಬತ್ತು ಪಾಯಿಂಟ್ ಆರು ಲಕ್ಷ ಹುದ್ದೆ ಖಾಲಿ ಖಾಲಿ ಇದೆ. ಇದು ಒಂದು ಕಡೆ. ಈಗ ಎಲ್ಲರ ಸಾಲವನ್ನು ಮನ್ನಾ ಮಾಡ್ತೀವಿ ಅಂತ ಹೇಳ್ತಾರೆ. ದಯಮಾಡಿ ಓದಬೇಕು.